ಲೇ ಅಪ್ಪಯ್ಯ, ನಿನ್ ಕಣ್ಣು ಕಿವಿಯೆಲ್ಲ ನೆಟ್ಗಿದ್ಯಾ?
ಸರ್, ಎಲ್ಲ ಚೆನ್ನಾಗಿದೆ. ಯಾಕೆ ಸರ್ ಹಾಕಿ ಕೇಳ್ತಿದ್ದೀರಾ?
ಆ ಹಿಂದ್ಗಡೆ ಸೀಟ್ನಲ್ಲಿ ಅಷ್ಟೊಂದು ಜೋರಾಗಿ ಸೌಂಡ್ ಬರ್ತಾ ಇದೆ, ಸೈರನ್ ತರ, ನಿನಗೆ ಕೇಳಿಸ್ತಾ ಇಲ್ವಾ?
ಓ, ಅಮ್ಮ ಅವ್ರ ಗೊರ್ಕೆನಾ?
ಏಯ್, ಅದು ಗೊರ್ಕೆನಾ? ಆ ಸೌಂಡ್ ಕೇಳ್ತಾ ಇದ್ರೆ ನನ್ ಕಿವಿ ತೂತಾಗಿ ತಲೆನೇ ಸಿಡ್ದೋಗ್ತಾ ಇದೆ. ಆ ಸೌಂಡ್ ಮಧ್ಯೆ ನಿನ್ ಇಂಜಿನ್ ಸೌಂಡೇ ಕೇಳಿಸ್ತಾ ಇಲ್ಲ. ಇದನ್ನ ಕಡಿಮೆ ಮಾಡೋದಕ್ಕೆ ಯಾವ್ದಾದ್ರು ಕ್ಯಾಸೆಟ್ ಇದೆಯಾ?
ಡಿಸ್ಕೋ ಮ್ಯೂಸಿಕ್ ಹಾಕ್ಲಾ ಸರ್?
ಅದೊಂದ್ ಬಿಟ್ರೆ ಬೇರೆ ಇಲ್ವಾ?
ಇಲ್ಲ ಸರ್.
ಅಯ್ಯೋ ನಿನ್ ನಾಳೆ ಆ ನಿನ್ ಡಿಸ್ಕೋ ಮ್ಯೂಸಿಕ್ ಗಿಂತ ಅವಳು ಗೊರ್ಕೆ ಸೌಂಡ್ ಎಷ್ಟರ ಮೇಲೂ. ನಡಿ ನಡಿ, ಊರ್ ಸೇರ್ಕೊಳ್ಳೋಣ.
ಏನಪ್ಪ ಡ್ರೈವರು, ನೀನು ಹೀಗೆ ಎದ್ವಾ ತದ್ವಾ ಗಾಡಿ ಓಡಿಸಿ ಕಾಶಿ ರಾಮೇಶ್ವರನೇ ಇಲ್ಲೇ ತೋರಿಸ್ಬಿಡ್ತಿ ಅಂತ ಕಾಣಿಸುತ್ತೆ.
ಹಾಗೇನಿಲ್ರಮ್ಮ,
ಸ್ವಲ್ಪ ನೆಟ್ಗೋಡ್ಸು, ಸೊಟ್ಗೋಡ್ಸಿ ನನ್ ಸೊಂಟ ಮುರಿಬೇಡಪ್ಪ.
ನೀವೇನು ಯೋಚನೆ ಮಾಡಬೇಡ್ರಮ್ಮ, ಆರಾಮ ನಿದ್ದೆ ಮಾಡಿ.
ರಸ್ತೆ ನೋಡ್ಕೊಂಡ್ ಕಾರ್ ಓಡ್ಸು, ನನ್ ಯಾಕೆ ನೋಡ್ತೀಯಾ? ನನಗೆ ದೃಷ್ಟಿ ಆಗ್ಬಿಡುತ್ತೆ.
ಆ ಶ್ರೀದೇವಿ ಖುಷ್ಬು ಮಿಸ್ ಇಂಡಿಯಾ ಮುಖ ನೋಡು ನಿಂದು, ದೃಷ್ಟಿ ಆಗುತ್ತಂತೆ ದೃಷ್ಟಿ. ಸಾಮಾನೆಲ್ಲ ಜೋಪಾನ ಇಳಿಸು. ಬಾ ಮರಿ ಬಾ. ಲೇ ಗೊರ್ಕೆ ಹೊಡೆದು ಸಾಕು, ಇಳಿಯೇ.
ಸ್ವೀಟ್ 16 ಹುಡುಗಿ.
ಯಾವ
ಇಲ್ಲಿದ್ದೀರಾ? ರಾಮು, ಭೀಮು, ದಾಮು. ಅಬ್ಬಾ,
ಯಾಕೋ ಈಗ ಬಡ್ಕೋತಾ ಇದೀಯಾ?
ನಮ್ಮ ಮನೆ ಎದುರು ಮನೆಗೆ ಒಬ್ಬ ಮುದ್ಕ ಮುದ್ಕಿ ಬಾಡಿಗೆಗೆ ಬಂದಿದ್ದಾರೆ ಕಣ್ರು.
ಬರ್ಲಿ ಬಿಡ, ಅದಕ್ಕೇನಂತೆ?
ಒದ್ದು ನನ್ನ ಮಕ್ಕಳ, ಅವ್ರ ಜೊತೆಲಿ ಬ್ಯೂಟಿಫುಲ್ ಆಗಿರೋ ಅರ್ಗಿಣಿ ಅಂತ ಒಬ್ಳು ಹುಡುಗಿ ಕೂಡ ಬಂದಿದ್ದಾಳೆ.
ಹೌದಾ?
ಹೌದಾ?
ಹೌದು.
ದಾಮು ಬಿಟ್ಟೋಡು. ಆಹಾ ಮೇನಕೆ,
ಆಹಾ ರಂಭೆ,
ಊರ್ವಶಿ,
ತಿಲೋತ್ತಮೆ.
ಹಿಂದಿನಿಂದ ಫಿಗರ್ ನೋಡ್ತಾ ಇದ್ರೆ ಹ್ಯಾಕ್ ಕಾಣುತ್ತೆ.
ಅವಳು ನಮ್ ಕಡೆ ಮುಖ ತಿರುಗಿಸೋದಕ್ಕೆ ಏನ್ ಮಾಡ್ಬೇಕು?
ನಿನ್ ಪಿಂಡ ಹಾಕ್ಬೇಕು. ನನಗಂತೂ ಈಗಿರೋ ಪೊಸಿಷನ್ ಕರೆಕ್ಟ್ ಆಗಿದೆ.
ನನ್ಗೂ ಒಂದ್ ಲೆವೆಲ್ಗೆ ಓಕೆ ಕಣೋ.
ಬಿಡ್ತೀನಿ.
ಏ ಲೇ ರಾಮು, ಒಂದ್ ಐಡಿಯಾ ಕಣೋ. ಚಿಕ್ಕದಾಗಿ ನಾನೊಂದು ಲವ್ ಲೆಟರ್ ಬರ್ಕೊಡ್ತೀನಿ, ನೀ ತಗೊಂಡೋಗೋಳ ಕೊಟ್ಬಿಡಪ್ಪ.
ಬಡ್ಡಿ ಮಗನೇ, ನಿನಗೆ ಯಾಕೋ ಆಶ್ರಮ? ಅದೇ ಲೆಟರ್ ನಾನೇ ಬರ್ದು ನಾನೇ ತಗೊಂಡೋಗ್ ಕೊಡ್ತೀನಿ.
ಅಯ್ಯೋ, ನಾನು ಮೊದ್ಲಿಂದ ಬಡ್ಕೋತಾನೆ ಇದ್ದೀನಿ, ನಮ್ಮಲ್ಲೇ ಕಾಂಪಿಟೇಷನ್ ಬೇಡ ಅಂತ.
ಏ, ಅದನ್ನೇ ನಾನು ಹೇಳ್ದೆ ಕಣೋ.
ಆಹಾ, ಎದ್ಬಿಡ್ತು ಎದ್ಬಿಡ್ತು. ಈ ಕಡೆ ತಿರುಗ್ತಾ ಇದೆ, ಈ ಕಡೆ ನೋಡ್ತಾ ಇದೆ. ಏನು ಮಾಡೋದು?
ಲೋ ರಾಮು, ನೀನು ನಿನ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಏನ್ ಮಾಡ್ತಾ ಇದ್ರ ಅಲ್ಲಿ?
ಆಸನ ಆಸನ ಮಾಡ್ತಿದೀವಮ್ಮ, ಆಸನ ಮಾಡ್ತಾ ಇದೀವಿ.
ಯೋಗಾಸನ ಮಾಡಿ ಮಾಡಿ. ಅವ್ರ ಮನೆಗೆ ಯಾರೋ ಕಳ್ಳರು ನುಗ್ಗಿರ್ಬೇಕು ಕಣೋ.
ಊರ್ನಲ್ಲಿರೋ ಕಳ್ಳರೆಲ್ಲ ಇಲ್ಲೇ ಜಮಾಯಿಸಿದ್ದಾರೆ, ಇನ್ಯಾವ ಕಳ್ಳರು ಬರ್ತಾರೋ?
ಅಯ್ಯೋ ಛೆ ಛೆ, ಇವ್ರು ಅಂತವ್ರಲ್ಲಮ್ಮ.
ನಾನ್ ಹೇಳಿದ್ದು ಅವ್ರನ್ನಲ್ಲ, ನಿನ್ನನ್ನ. ರಾಮ ರಾಮ, ಏನ್ ಹುಡುಗ್ರಪ್ಪ.
ಛೇ ಛೇ,
ಅಪ್ಪ,
ಒಳ್ಳೆ ಚಾನ್ಸ್ ಮಿಸ್ ಆಗೋಯ್ತು. ಆ ಚಂದುಳ್ಳಿ ಚೆಲುವೆ ನೋಡಿ ಒಂದ್ ಚಿಕ್ಕ ಕಿರುನಗೆ ಬೀರೋಣ ಅಂದ್ರೆ ಅಷ್ಟ್ರಲ್ಲಿ ಅಮ್ಮ ಬಂದು ಎಲ್ಲ ಹಾಳು ಮಾಡ್ಬಿಟ್ಲು. ಓ ಪ್ರಿಯತಮ ಪ್ರಣಯದ ಮಧುರಿಮಾ,
ಓ ಪ್ರಿಯತಮ ಪ್ರಣಯದ ಮಧುರಿಮಾ,
ಓ ಪ್ರಿಯತಮ ಪ್ರಣಯದ ಮಧುರಿಮಾ,
ರಾಮು,
ಪ್ರಣಯದ
ಏನ್ರ ಅದು ನಿಮ್ ರೋಗ?
ರೋಗ ಅಲ್ಲಮ್ಮ, ಸಂಗೀತ ರಾಗ.
ಊಟ ಮಾಡಿ ಮಲ್ಗೋಕ್ ಮುಂಚೆ ನಾಲ್ಕು ರಾಗ ಹಾಡಿದ್ರೆ ಯಾವ ರೋಗಗಳು ಬರಲ್ಲ ಅಂತ ಯೋಗಶಾಸ್ತ್ರದಲ್ಲೇ ಹೇಳಿದಾರೆ ಅಲ್ವನ್ರು?
ಹೌದೌದು.
ಕಮಕ್ ಕಿಮಕ್ ಅಂದೆ ಬಾಯಿ ಮುಚ್ಕೊಂಡು ಬಿದ್ಕೊಳ್ರಿ, ಇಲ್ಲ ಅಂದ್ರೆ ಹೊಸಲ್ ದಾಟಿ ಒಳಗಡೆ ಬಿಡಲ್ಲ. ನಿಮ್ಮ ಅಪ್ಪ ನೋಡಿದ್ರೆ ದುಬಾಯ್ ಅಂತ ಹೊರಟು ಹೋದ್ರು, ನೀನ್ ನೋಡಿದ್ರೆ ಈ ದರ್ಬೇಸಿ ಸ್ನೇಹಿತರು ಕಟ್ಕೊಂಡು ತಿರುಗ್ತಾ ಇದೀಯಾ. ಲೋ, ಇನ್ಮೇಲೇನಾದ್ರೂ ಶಬ್ದ ಕೇಳಿಸ್ತು ನಾಲ್ಕು ಜನರನ್ನು ಒದ್ದು ಆಚೆ ಕಟ್ಬಿಡ್ತೀನಿ, ಹುಷಾರ್ ಪೀಡೆಗಳ.
ಲೋ
ಲೋ ರಾಮು, ನಿಮ್ಮಮ್ಮ ದುಬಾಯ್ ಅಂದ ತಕ್ಷಣ ಜ್ಞಾಪಕ ಬಂತು, ನಿಮ್ಮಪ್ಪ ಯಾಕೋ ಇನ್ನೂ ಬರ್ಲಿಲ್ಲ?
ಅಲ್ಲಿ ಸಿಡಿಯೋ ಬಾಂಬ್ ಶಬ್ದ ಬೇಕಾದ್ರೆ ಕೇಳಬಹುದು, ಆದ್ರೆ ಈ ಬಾಂಬ್ ಶಬ್ದ ಮಾತ್ರ ಕೇಳಕ್ಕಾಗಲ್ಲ ಅಂತ ಅವ್ರು ಅಲ್ಲೇ ಇದ್ದಾರೆ.
ಅಲ್ಲಿ ನೋಡ್ರು.
ಅಯ್ಯೋ ಮಾಯಾ.
ಅತ್ತೆ ಮಗ.
ಲೋ ನನ್ ಮಗನೇ, ಕನಸ್ಕಂಡಿ ಸಾಕು, ಮೊದ್ಲು ಅಲ್ಲಿ ನೋಡು.
ಎಲ್ಲಿ ಎಲ್ಲಿ? ಬಾತ್ರೂಮ್ಗೆ ಹೋದ್ಲು, ಸ್ನಾನ ಮಾಡ್ತಾಳೆ ಅಂತ ಕಾಣುತ್ತೆ.
ಅಯ್ಯೋ ಬಡ್ಡಿ ಮಗನೇ, ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡ್ದೆ ಊಟನ ಮಾಡ್ತಾರೆ.
ಅವಳು ಒದ್ದೆ ಬಟ್ಟೆ ಹಾಕೊಂಡ್ ಬಾತ್ರೂಮ್ ಇಂದ ಬರುವಾಗ
ಅಯ್ಯೋ.
ನೀನ್ ಬರೀ ಒದ್ದೆ ಬಟ್ಟೆನಲ್ಲೇ ನೋಡು, ನಾವು ಒದ್ದೆ ಆಗಿರೋ ಅವಳ ದೇಹನೇ ನೋಡ್ತೀವಿ.
Okay, good luck.
Low, ಬರೀ ಗುಡ್ ಲಕ್ ಅಂತ ಕಣ್ಣು ಬಾಯಿ ದೊಡ್ಡದ್ ಮಾಡಿ ನಿಂತಿರ್ಬೇಡ್ರು. ಯಾರಾದ್ರೂ ಬಂದ್ರೆ ನಮಗ್ ತಕ್ಷಣ ಸಿಗ್ನಲ್ ಕೊಡಿ.
ನೀನ್ ಬಗ್ಗು, ನಾನ್ ನೋಡ್ತೀನಿ.
ಮೊದಲು ನಾನು ನೋಡ್ತೀನಿ ಇರಲಿ.
ಓ ಎಳಿಯೋ.
ಏ ನೀನ್ ನೋಡೋದೇನೋ ಅದೇ. ಏ ಬರೀ ಶಬರೆ ಕಾಣಿಸ್ತಿದ್ಯಲ್ಲೋ.
ಅಮ್ಮ, ಜನ ಜನ ಬೇಗಿತ್ತು ಬೇಗಿತ್ತು.
ಅಯ್ಯೋ
ಅಯ್ಯೋ ಅಯ್ಯೋ,
ಲೋ ಲೋ ಲೋ, ಯಾಕೋ ಸಿಗ್ನಲ್ ಕೊಟ್ರಿ? ಯಾರಾದ್ರೂ ಬಂದ್ರ?
ಯಾರು ಬರ್ಲಿಲ್ಲ, ನೀವ್ ನೋಡಿ ಸಾಕು, ನಾವು ಸ್ವಲ್ಪ ನೋಡ್ತೀವಿ.
ಲೋ ನಿಮ್ಮ ಅಜ್ಜಿ ಇನ್ನು ನಾವೇ ನೋಡಿಲ್ಲ, ಅಷ್ಟ್ ಬೇಗ ಹೆದರ್ಸ್ಬಿಟ್ರಾ?
ಇನ್ನು ಮುಂದೆ ಯಾವ ಸಿಗ್ನಲ್ ಕೊಡೋದು ಬೇಡ.
ಮುಚ್ಕೊಂಡಿರ.
ಬ್ಲಡಿ ಫೆಲೋಸ್, ಕಚ್ಬಿಡ್ತೀನಿ.
ಕತ್ತೆ ನನ್ ಮಗನೇ.
ಟಾಟಾ.
ಮಾಯಾ, ಭಯ ಆಗ್ತಿದೆ, ಬೇಗ ಬಾಮ. ಶ್ರೀ ಆಂಜನೇಯ ಸ್ವಾಮಿ ಆಂಜನೇಯ, ಯಾವುದು ದೆವ್ವ ಪಿಶಾಚಿಗಳು ಬರದ ಹಾಗೆ ನೋಡ್ಕೋಪ್ಪ ನನ್ ತಂದೆ. ಬಾಗಿಲ ಬಳಿ ನಿಂತಿದ್ದ ಚಕ್ರವರ್ತಿಯು ಮಾಯವಾಗಿದ್ದ ಮಾಯವಾಗಿದ್ದ. ಅದನ್ನು ಕಂಡೊಡನೆಯೇ ಹಿಂದೆ ಹಿಂದೆ ಹೆಣದ ಪೆಟ್ಟಿಯು ಕಾಣಲೇ ಇಲ್ಲ. ಅವಳು.
ಲೋ ಕಾಮು, ಎಡ್ವಟ್ಟಾಗೋಯ್ತು, ಬಿಟ್ಟೋಡು, ಎಸ್ಕೇಪ್.